ಈ ಭೂಮಿಲಿ ಎಲ್ರು ಒಬ್ರಲ್ಲ ಒಬ್ರನ್ನ ಪ್ರೀತಿ ಮಾಡ್ತಾನೆ ಇರ್ತಾರ ಅಂಜನಾ. ಆದ್ರೆ ಪ್ರೀತಿ ಮಾಡ್ದವ್ರೆಲ್ಲ ಮದ್ವೆ ಆಗಿರಲ್ಲ. ಬೆಟರ್ ನೀವು ಅವರಿಂದ ದೂರ ಇದ್ಬಿಡಿ. ಕೈ ಇದೆ ಅಂತ ಯಾವಾಗ್ಲೂ ಇದನ್ನ ನನ್ ಮೇಲೆ ಪ್ರಯೋಗ ಮಾಡೋದಕ್ ಬರ್ಬೇಡ. ನಾನ್ ಏನಾದ್ರೂ ತಲೆ ಕೆಡ್ಸ್ಕೊಂಡ್ರೆ ಈ ಕೈನ ನೀನ್ ಯಾವತ್ತೂ ಉಪಯೋಗಿಸ್ಬಾರ್ದು, ಆ ರೀತಿ ಮುರ್ದಾಕ್ಬಿಡ್ತೀನಿ.
ನೀನು ಅಂಜು ಮೇಲೆ ಕೈ ಮಾಡಿದ್ಯಾ?
ಇಲ್ಲ ಅಂತಾನೆ ನೋಡಿ ದೊಡ್ಡಪ್ಪ, ಇವಾಗ ಇವ್ರು ಎಲ್ರೂ ನೋಡಿದ್ದಾರೆ ನನ್ನ ಹೊಡಿತಿರೋದನ್ನ.
ಇವ್ರು ಸುಳ್ಳು ಹೇಳ್ತಾ ಇದಾರೆ, ನಾನ್ ಇವ್ರಿಗೆ ಹೊಡ್ದಿಲ್ಲ, ನನ್ ಮಾತ್ ನಂಬಿ.
ಇನ್ನ ಈ ಮನೇಲಿ ಇರಲ್ಲಪ್ಪ. ಮಾಮ್ ನಡಿ.
ಅಂಜನಾ ಅವ್ರೆ, ನೀವ್ ಏನ್ ಮಾತ್
ಇಲ್ಲೇ ಆಡ್ ಬೆಳೆದ ಮಗು ಇಲ್ಲೇ ಇರಬೇಕು. ನಮ್ಮನ್ನೆಲ್ಲ ಆಟ ಆಡ್ಸಕ್ ಬಂದಿರೋಳು ಮನೆಯಿಂದ ಆಚೆ ಹೋಗ್ಬೇಕು. ಈಗೇನು ಉಪವಾಸ ಸತ್ಯಾಗ್ರಹ ಮಾಡ್ಬೇಕು ಅಂತನಾ? ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡ, ಹೋಗಿ ಸುಮ್ಮನೆ ಊಟ ಮಾಡು.
ಮಾ, ಊಟ ಆಯ್ತಾ ಎಲ್ರದು?
ಹಾ ಆಯ್ತಪ್ಪ.
ಅಮ್ಮ, ನಿಮ್ಮ ಸೊಸೆ ಎಲ್ಲಿ?
ಅದು ಅವಳು ಮನೆಯಿಂದ ಹೊರಗೆ ಹಾಕಿದ್ದಾರೆ.
ಯಾವತ್ತು ಇಲ್ದಿರೋ ಮಳೆ ನಮ್ಮ ಇವತ್ತಿಷ್ಟು ಜೋರಾಗಿ. ನಾನು ಬೈಕ್ನ ಸೈಡ್ಗೆ ಹಾಕ್ಬಿಟ್ಟು ಕ್ಯಾಬಲ್ಲಿ ಬಂದೆ. ಭೂಮಿಯಲ್ಲಿ ಭೂಮಿ ಹಾ
ಅಜಿತ್, ಭೂಮಿ ಮನೇಲಿಲ್ಲ ಕಣೋ.
ಮನೇಲಿಲ್ವಾ? ಎಲ್ಲೋಗಿದ್ದಾಳೆ?
ಹೋಗಿದ್ದಲ್ಲ, ನಾನೇ ಕಳಿಸಿದ್ದು.
ನಾನು ನಿಮಗೆ ಮಧ್ಯಾಹ್ನ ಕಾಲ್ ಮಾಡಿದಾಗ ಭೂಮಿ ಹೊರಗಡೆ ಇದ್ದಾಳೆ ಅಂತ ಹೇಳಿದ್ದು ಇವ್ರು ಕಳ್ಸಿದ್ದಕ್ಕ? ಭೂಮಿಗೆ ಫೋನ್ ಕೊಡಿ.
ಭೂಮಿಕಾ ಅವಳು ಅಲ್ಲೇ ತಾನೇ ಇರೋದು, ಇಲ್ಲಿಗೆ ಯಾಕೆ ಬರ್ತಾಳೆ?
ಭೂಮಿ ಮೇಲೆ ನಮ್ಗೆ ಯಾಕಪ್ಪ ದ್ವೇಷ? ಅವಳು ಮಾಡಿರೋದನ್ನೇ ತಾನೇ ಇಲ್ಲಿರೋರೆಲ್ರು ಹೇಳ್ತಿರೋದು.
ಒಂದು ಕೊಲೆ ಆಗಿದೆ ಅಂತ ಯಾರಾದ್ರೂ ಕಂಪ್ಲೇಂಟ್ ಕೊಡಕ್ ಬಂದ್ರೆ ನಾನು ಮೊದಲು ಕಂಪ್ಲೇಂಟ್ ಕೊಡೋರ್ನೇ ವಿಚಾರಣೆ ಮಾಡೋದು. ಅಕಸ್ಮಾತ್ ಈ ತಪ್ಪುಗಳನ್ನೆಲ್ಲ ಭೂಮಿ ಮಾಡಿಲ್ಲ ಅಂತ ನಾನು ಪ್ರೂವ್ ಮಾಡಿದ್ರೆ ಇಷ್ಟು ಡ್ರಾಮಾ ಕ್ರಿಯೇಟ್ ಮಾಡಿರೋ ಅಂಜನನ್ನ ಈ ಮನೆ ಬಿಟ್ಟು ಹೊರಗಡೆ ಕಳಿಸ್ತೀರಾ? ಒಪ್ಕೋತೀರಾ?
ಒಪ್ಕೋತೀನಿ.
ಭೂಮಿ ಬ್ಯಾಗನ್ನ ನಾನು ರೆಡಿ ಮಾಡ್ತೀನಿ, ನಿನ್ ಬ್ಯಾಗ್ನ ನೀನ್ ಪ್ಯಾಕ್ ಮಾಡ್ಕೊ. ನಾಳೆ ಯಾರು ಈ ಮನೆಯಿಂದ ಹೊರಗಡೆ ಹೋಗ್ತಾರೆ ಅನ್ನೋದು ನಿರ್ಧಾರ ಆಗುತ್ತೆ.
ತಪ್ಪು ನಿನ್ ಹೆಂಡ್ತಿನೇ ಮಾಡಿರ್ಬೋದು, ಶಿಕ್ಷೆ ನನ್ ಮಗಳೇ ಅನುಭವಿಸ್ತಿರ್ಬೋದು. ಇದನ್ನ ದೊಡ್ಡದ್ ಮಾಡೋದ್ ಬೇಡ ಅಂತ ಅನ್ಸುತ್ತೆ.
ಸಾರಿ ಅತ್ತೆ, ಇಲ್ಲಿ ಯಾರು ತಪ್ಪು ಮಾಡಿರೋದು ಅನ್ನೋದು ಗೊತ್ತಾಗ್ಬೇಕು. ನಾನು ಯಾವುದೇ ಕಾರಣಕ್ಕೂ ಈ ವಿಷಯನ ಸುಮ್ಮನೆ ಬಿಡೋ ಮಾತೇ ಇಲ್ಲ.
Excuse me,
ಯಾರು ಬೇಕಾಗಿತ್ತು?
ಭೂಮಿಯವ್ರ ಮೇಲೆ ಒಂದು ಕಂಪ್ಲೇಂಟ್ ಬಂದಿದೆ, ಅವ್ರನ್ನ ಅರೆಸ್ಟ್ ಮಾಡೋಣ ಅಂತ ಇನ್ಸ್ಪೆಕ್ಟರ್ ಜೊತೆ ಬಂದಿದ್ದೀನಿ.
ಏನ್ ಕಂಪ್ಲೇಂಟು? ಯಾರು ಕೊಟ್ಟಿದ್ದು?
ಅಂಜನಾ ಅಂತ.
ಜೊತೆ ನನ್ನ ಕತೆ.